ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ K D. Welcome to K D photography YouTube channel. ನಾ ಇವತ್ತು ನಿಮ್ಗೆ photoshop ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ ಮತ್ತು ಅದನ್ನು ಫ್ರೀಯಾಗಿ ಯೂಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸೊ ನಾ ಇಷ್ಟು ದಿನ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ, ಯಾಕಂದ್ರೆ ಅದು ಯೂಟ್ಯೂಬ್ ಒಳಗೆ ಸ್ವಲ್ಪ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತೇಳಿ ಸ್ವಲ್ಪ ನನಗೆ ರಿಸ್ಟ್ರಿಕ್ಷನ್ ಹಾಕಿದ್ರು. ಸೊ ಆದ ಕಾರಣ ನನಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತಿಂದ ನಾ ಒನ್ ಡೇ ಆದಮೇಲೆ ಒನ್ ಡೇ ವಿಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಎಲ್ಲರೂ ವಿಡಿಯೋನ ನೋಡ್ತಾ ಇರಿ. ಹಂಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ವಿಡಿಯೋನ ಲೈಕ್ ಮಾಡಿರಿ. ಸೊ ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ನಾ ಇವತ್ತು ನಿಮ್ಗೆ photoshop ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ ಮತ್ತು ಅದನ್ನು ಫ್ರೀಯಾಗಿ ಯೂಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಮಿಸ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡ್ರಿ, ಯಾಕಂದ್ರೆ ಲಾಸ್ಟಿಗೆ ನೀವು ಅದನ್ನು ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಅದನ್ನು ಪಾಸ್ವರ್ಡ್ ಹಾಕಿ ನೀವು ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೇಕಾಗತ್ತಿ. ಮತ್ತು ಹಂಗೆ ಅದನ್ನು ಕಂಪ್ಯೂಟರ್ ಒಳಗೆ ನೀವು ಯಾವ ರೀತಿ ಇನ್ಸ್ಟಾಲ್ ಮಾಡ್ಬೇಕು ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತಿರ್ತೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಂಗಿದ್ರೆ ಬರ್ರಿ, ನಾವು ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಮೊದಲ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಅಡೋಬಿ ಅಂತೇಳಿ ಸರ್ಚ್ ಮಾಡ್ರಿ. ನಾ ಆಲ್ರೆಡಿ ಇಲ್ಲಿ ಅಡೋಬಿ ಅಂತೇಳಿ ಸರ್ಚ್ ಮಾಡೀನಿ. ಸೊ ಅದಕ್ಕೆ ನನಗೆ ಇಲ್ಲಿ ತೋರ್ಸಕತ್ತೈತಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಬೋದು ನೀವು, start your seven days free trial ಅಂತ ತೋರ್ಸತಿ. ಸೊ ಇದು ಇವಾಗ ಹಿಂಗೆ ಹೇಳಾಕತ್ತೈತಿ. ನಾನು ನಿಮ್ಗೆ ನೆಕ್ಸ್ಟ್ ಇದನ್ನ ಫ್ರೀಯಾಗಿ ಯೂಸ್ ಮಾಡ್ಕೊಳ್ಳೋದು ಹೆಂಗಂತ ಹೇಳ್ತೇನೆ. ಸ್ವಲ್ಪ ವಿಡಿಯೋನ ಕೊನೆವರೆಗೂ ನೋಡ್ರಿ. ಅದಾದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೊಂದು ಅದ್ರದ್ದು ಹೋಮ್ ಪೇಜ್ ಓಪನ್ ಆಕತಿ. ಅಡೋಬಿ ಕ್ರಿಯೇಟಿವ್ ಕ್ಲೌಡ್ದ ಒಂದು ಹೋಮ್ ಪೇಜ್ ಓಪನ್ ಆಕತಿ. ಓಪನ್ ಆದ ಕೂಡಲೇ ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ರೈಟ್ ಸೈಡ್ ನಿಮ್ಗೆ ಸೈನ್ ಇನ್ ಅಂತೇಳಿ ತೋರಿಸತಿ. ಸೊ ನೀವು ಯಾರ್ಯಾರು ಮೊದಲ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿಲ್ಲಲ್ಲ ಅವರು ಅಕೌಂಟ್ನ ಮೊದಲ ಕ್ರಿಯೇಟ್ ಮಾಡ್ಕೋಬೇಕು. ನಾ ಆಲ್ರೆಡಿ ಇಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡೀನಿ, ಬಟ್ ನಾ ಇನ್ನೊಂದು ಇಮೇಲ್ ಥ್ರೂ ನಿಮ್ಗೆ ಅಕೌಂಟ್ ಕ್ರಿಯೇಟ್ ಮಾಡಿ ತೋರಿಸ್ತೇನೆ. ಯಾಕಂದ್ರೆ ನಿಮ್ಗೆ ಇನ್ನೂ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು ಹೆಂಗಂತ ಗೊತ್ತಿರಲ್ಲ. ಸೊ ಆದ ಕಾರಣ ನಾನು ನಿಮ್ಗೆ ಇಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು ಹೆಂಗಂತ ತೋರಿಸ್ತೇನೆ. ಸೊ ದಯವಿಟ್ಟು ವಿಡಿಯೋನ ನೋಡ್ರಿ. ಸೊ ಇಲ್ಲಿ ಸೈನ್ ಇನ್ ಅಂತೇಳಿ ಕ್ಲಿಕ್ ಮಾಡ್ರಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಇಮೇಲ್ ಅಡ್ರೆಸ್ ಕೇಳ್ತತ್ರಿ. ಯಾರು ಇವಾಗ ಆಲ್ರೆಡಿ ಅಕೌಂಟ್ನ ನೀವು ಮಾಡ್ಕೊಂಡಿರಲ್ಲ ಅವರು ಇಲ್ಲಿ ಇಮೇಲ್ I D hockey directly login ಮಾಡ್ಕೋಬಹುದು. ಯಾರು ಇನ್ನೂ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿರಲ್ಲ ಅವರು ಇಲ್ಲಿ ಮೇಲ್ಗಡೆ ಕ್ರಿಯೇಟ್ ಏನ್ ಅಕೌಂಟ್ ಐತಿ ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಇಮೇಲ್ ಅಡ್ರೆಸ್ ಕೇಳ್ತೈತಿ. ಸೊ ಇಮೇಲ್ ಅಡ್ರೆಸ್ನ ನೀವು ಹಾಕ್ರಿ. ನಾ ಇಲ್ಲಿ ಇಮೇಲ್ ಅಡ್ರೆಸ್ ಹಾಕಕತ್ತೀನಿ ನಂದ. ಸೊ ನಾ ಇಮೇಲ್ ಅಡ್ರೆಸ್ ಹಾಕಿ ಪಾಸ್ವರ್ಡ್ ಕೂಡ ಹಾಕ್ತೀನಿ ಇಲ್ಲಿ. ಸೊ ಅದಾದ್ಮೇಲೆ ನಿಮ್ಮ ನೇಮ್ ಕೇಳ್ತೈತಿ. ಸೊ ನಿಮ್ಮ ನೇಮ್ ಏನು ಅನ್ನೋದು ಹಾಕ್ರಿ. ನೀವೇನು ರ್ಯಾಂಡಮ್ಲಿ ಹಾಕ್ಬೋದು ಅಥವಾ ನಿಮ್ದು ರಿಯಲ್ ನೇಮು ಹಾಕ್ಬೋದು, ಯಾವುದಾದ್ರೂ ಹಾಕ್ರಿ. ಸೊ ನನ್ನ ನೇಮ್ ಏನೈತೆ ಅನ್ನೋದು ನಾ ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ನನ್ನ ಲಾಸ್ಟ್ ನೇಮ್ ಕೂಡ ಇಲ್ಲಿ ಹಾಕಾಕತ್ತೀನಿ. ಸೊ ಅದಾದ್ಮೇಲೆ ಡೇಟ್ ಆಫ್ ಬರ್ತ್, ನೀವು ಡೇಟ್ ಆಫ್ ಬರ್ತ್ ನಿಮ್ದು ಇದ್ರೂ ಹಾಕ್ರಿ, ಇಲ್ಲಾಂದ್ರೆ ನೀವು ರ್ಯಾಂಡಮ್ಲಿ ಯಾವುದಾದ್ರೂ ಒಂದು ಹಾಕ್ಬೋದು. ನಾ ನಾ ರಿಯಲ್ ಡೇಟ್ ಆಫ್ ಬರ್ತ್ ಹಾಕ್ತಾ ಇದ್ದೀನಿ. ಸೊ ಅದಾದಮೇಲೆ ಕ್ರಿಯೇಟಿವ್ ಅಕೌಂಟ್ ಮೇಲೆ ಸಾರಿ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನೀವು ನೋಡ್ಬೋದು ಸ್ವಲ್ಪ ಲೋಡ್ ಆಗತೈತಿ, ನೆಟ್ ಸ್ವಲ್ಪ ಸ್ಲೋ ಐತಿ ಫ್ರೆಂಡ್ಸ್. ಸೊ ಅದಾದ್ಮೇಲೆ ನೋಡ್ಬೋದು ಇಲ್ಲಿ. ಸೊ ಅದಾದ್ಮೇಲೆ ಅಕೌಂಟ್ ಕ್ರಿಯೇಟ್ ಆಯ್ತು. ಇವಾಗ ಇಲ್ಲಿ ಕ್ರಿಯೇಟ್ ಆದಾಗ ನೋಡ್ಬೋದು, ಇಲ್ಲಿ K D Kiran K D ಅಂತ ಹೇಳಿ ತೋರ್ಸಾಕತೈತಿ. ನಿಮ್ದ ಇಲ್ಲಿ ಎಲ್ಲ ಪ್ಲಾನ್ಸ್ ತೋರಿಸ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಲೆಫ್ಟ್ ಸೈಡ್ ಹೋಮ್ ತೋರ್ಸತೈತಿ, ಆ್ಯಪ್ಸ್ ಫೈಲ್ಸ್ ಇಲ್ಲೆಲ್ಲ ತೋರಿಸ್ತಾವು. ಅದಾದ್ಮೇಲೆ ಇಲ್ಲಿ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಅಡೋಬಿ ಒಳಗೆ ಅವ್ರು ಏನೇನು ಕೊಟ್ಟಿರ್ತಾರಲ್ಲ ಎಲ್ಲಾ ಸಾಫ್ಟ್ವೇರ್ಸು ನಿಮ್ಗೆ ಇಲ್ಲಿ ಕಾಣಕ್ ನೋಡ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ಬೋದು ನೀವು adobe photoshop ಐತ್ರಿ, ಅದಾದ್ಮೇಲೆ ಇಲ್ಲಿ ನೋಡ್ರಿ, ಪ್ರೀಮಿಯಂ ಪ್ರೋ ಐತಿ, ಇಲುಸ್ಟ್ರೇಟರ್ ಐತಿ, ಇನ್ ಡಿಸೈನ್ ಐತಿ, ಆಫ್ಟರ್ ಎಫೆಕ್ಟ್ ಐತಿ, ಸೊ ಲೈಟ್ ರೂಮ್ ಐತಿ. ನಿಮ್ಗೆ ಯಾವುದೇ ಸಾಫ್ಟ್ವೇರ್ ಬೇಕಾದರೂ ನೀವು ಇಲ್ಲಿ ಅಡೋಬಿ ಕ್ರಿಯೇಟಿವ್ ಕ್ಲೌಡ್ ಒಳಗೆ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ನಾ ಇವತ್ತು ನಿಮ್ಗೆ photoshop ನ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ತೇನೆ. ಸೊ ಇಲ್ಲಿ photoshop ಅಂತ ಐತಿ. ಸೊ ಇದ್ರ ಮೇಲೆ ಬೈ ಅನ್ನೋ ಒಂದು ಆಪ್ಷನ್ ಐತಿ, ಆಮೇಲೆ ಟ್ರೈ ಅನ್ನೋ ಒಂದು ಆಪ್ಷನ್ ಐತಿ. ಸೊ ನೀವೆಲ್ಲ ಟ್ರೈ ಮೇಲೆ ಕ್ಲಿಕ್ ಮಾಡ್ರಿ. ಟ್ರೈ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ಬೋದು ನೀವು, ಪ್ರೀ ಟ್ರಯಲ್ ಅಂತ ಹೇಳಿ ತೋರ್ಸತ್ತೆ ನಿಮಗೆ. ಇಲ್ಲಿ ಪ್ರೀ ಟ್ರಯಲ್ ತೋರ್ಸತೈತಿ, ಸೊ ಇಲ್ಲಿ ಪ್ರೀ ಟ್ರಯಲ್ ತೋರ್ಸತೈತಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಇಲ್ಲಿ ನಿಮ್ಗೆ ಯಾವುದಕ್ಕೋಸ್ಕರ ನೀವು ಯೂಸ್ ಮಾಡ್ತೀರಿ, ಇಂಡಿವಿಜುವಲ್ಗೋಸ್ಕರ ಯೂಸ್ ಮಾಡ್ತೀರಾ, ಅವ್ರ ಬಿಸ್ನೆಸ್ಗೋಸ್ಕರ ಯೂಸ್ ಮಾಡ್ತೀರಾ, ಅಥವಾ ಟೀಚಿಂಗ್ಗೋಸ್ಕರ ಯೂಸ್ ಮಾಡ್ತೀರಾ. ಸೊ ನೀವು ಯಾವುದಕ್ಕಾಗಿ ಯೂಸ್ ಮಾಡ್ಕೊಂತಿದ್ರಲ್ಲ ಅದನ್ನ ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೋದು. ನಾ ಇಲ್ಲಿ ಇಂಡಿವಿಜುವಲ್ ಕೊಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಏನು ಕೊಡ್ತೀನಿ, ನಾ ಇಲ್ಲಿ ಕಂಟಿನ್ಯೂ ಕೊಡ್ತೀನಿ. ಕಂಟಿನ್ಯೂ ಕೊಟ್ಟ ಮೇಲೆ ಇಲ್ಲಿ ನೋಡ್ಬೋದು ನೀವು, ಸೆವೆನ್ ಡೇಸ್ ಫ್ರೀ ಟ್ರಯಲ್ ಅಂತ ತೋರ್ಸತೈತಿ. So seven days free trial ಅಷ್ಟು ಅಷ್ಟೇ ಇದು. ಇಲ್ಲಿ ನೋಡ್ರಿ, ಇಲ್ಲಿ "You won't be change until after your free trials end" ಅಂತ ಹೇಳತೈತಿ. ಸೊ ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಸೊ ಇದನ್ನ ನೀವು ಪರ್ಚೇಸ್ ಮಾಡಿದ್ರೆ ಇಲ್ಲಿ ನೋಡ್ರಿ, "Fee apply if you cancel after fourteen days" ಅಂತ ಹೇಳತೈತಿ. ಸೊ ಇದನ್ನ ನೀವು ಏನಾದರೂ ಫ್ರೀ ಟ್ರಯಲ್ ಮಾಡ್ಕೊಂಡು ನಿಮ್ದ ಫ್ರೀ ಟ್ರಯಲ್ ಮುಗಿದ ಮೇಲೆ ನೀವು ಅಮೌಂಟ್ ಕಟ್ತಾ ಇದ್ರೆ ನಿಮಗೆ ಚಾರ್ಜಸ್ ಸಹ ಬೀಳ್ತೈತಿ ಅಂತ ಹೇಳಕತ್ತೈತಿ. ಸೊ ಅದನ್ನ ಚಾರ್ಜಸ್ ಬೀಳೋಕಿನ್ನ ಮೊದಲ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡೋದು ಹೆಂಗ ಮತ್ತು ಅದನ್ನ ಕ್ಯಾನ್ಸಲೇಷನ್ ಮಾಡೋದು ಹೆಂಗ ಮತ್ತು ಅದನ್ನ ಫ್ರೀಯಾಗಿ ಯೂಸ್ ಮಾಡೋದು ಹೆಂಗ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಏನೈತ್ರಿ, "Fee applies if you have cancel after fourteen days" ಅಂತ ತೋರ್ಸತ್ತೆ. ಸೊ ಇದೇನು ಮಾಡ್ರಿ ಇದನ್ನ, ಸೊ ಇಲ್ಲಿ ಕ್ಲಿಕ್ ಕೊಡ್ರಿ, "Add a seven days free trial for Adobe Stock get". ಇದನ್ನ ಮೇಲೆ ಕ್ಲಿಕ್ ಕೊಟ್ಟ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ರಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ಲೋಡ್ ಆಗತೈತಿ, ಸ್ವಲ್ಪ ವೇಟ್ ಮಾಡ್ರಿ. ಸೊ ಅಲ್ಲಿ ಅದಾದ್ಮೇಲೆ ಇಲ್ಲಿ ಕೇಳತ್ ನೋಡ್ರಿ, "Enter into your start up payment method" ಅಂತ ಕೇಳತ್ತೈತಿ. ಸೊ ನೀವು ಇಲ್ಲಿ ಪೇಮೆಂಟ್ ಮೆಥಡ್ನ ಆ್ಯಡ್ ಮಾಡಬಹುದು. ಇದು ನೀವು ಆ್ಯಡ್ ಮಾಡಿದ ಕೂಡಲೇ ನಿಮ್ಮ ಅಮೌಂಟ್ ಏನು ಕಟ್ಟಾಗಲ್ಲ. ಇಲ್ಲಿ ಏನು ತೋರಿಸ್ತದಿಲ್ಲ, ಇದು ಯಾವುದು ಇಲ್ಲಿ ಅಮೌಂಟ್ ಕಟ್ಟಾಗಲ್ಲ. ನಿಮ್ಗೆ ಯಾವ್ದಾವ್ದು ಬೇಡವೋ ಅದನ್ನೆಲ್ಲ ನೀವು ಸ್ಕಿಪ್ ಮಾಡ್ರಿ ಅಥವಾ ಆ ಪ್ಲ್ಯಾನ್ನ ನೀವು ರಿಮೂವ್ ಮಾಡ್ಬೋದು. ಸೊ ನಾನು ಜಸ್ಟ್ ಏನು ಮಾಡಾಕತ್ತೀನಿ, ಜಸ್ಟ್ ನಾ photoshop ಅಷ್ಟ ಹೇಳಾಕತ್ತೀನಿ. ಸೊ ನೆಕ್ಸ್ಟ್ ನೀವು ಬೇರೆ ಬೇರೆ ಪ್ಲ್ಯಾನ್ಸ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ನೀವು ಇದನ್ನ ಸೆವೆನ್ ಡೇಸ್ ಫ್ರೀ ಆಗಿ ಯೂಸ್ ಮಾಡ್ಬೋದು. ಅದನ್ನ ಹೆಂಗಂತ ಕೂಡ ಹೇಳ್ತೀನಿ. ಸೆವೆನ್ ಡೇಸ್ ಆದ್ಮೇಲೂ ಫ್ರೀ ಆಗಿ ಯೂಸ್ ಮಾಡೋದು ಹೆಂಗಂತ ಹೇಳ್ತೀನಿ. ಸೊ ನೀವು ಯಾರ್ಯಾರು ಕಾರ್ಡ್ ಐತ್ಲ, ಸೊ ಅವ್ರು ಇಲ್ಲೆಲ್ಲ ಕಾರ್ಡ್ ಡೀಟೇಲ್ ಹಾಕ್ರಿ. ಮತ್ತು ಡೆಬಿಟ್ ಕಾರ್ಡ್ ಇದ್ರೆ ಡೆಬಿಟ್ ಕಾರ್ಡ್ ಡೀಟೇಲ್ ಹಾಕ್ರಿ, ಕ್ರೆಡಿಟ್ ಕಾರ್ಡ್ ಇದ್ರೆ ಕ್ರೆಡಿಟ್ ಕಾರ್ಡ್ ಡೀಟೇಲ್ ಹಾಕ್ರಿ. ಸೊ ಇಲ್ಲೆಲ್ಲ ನೀವು ಡೀಟೇಲ್ ಹಾಕಬೇಕು. ಇಲ್ಲಿ ನೋಡ್ರಿ, ಕಾರ್ಡ್ ನಂಬರ, ಮಂತ್ ಮತ್ತು year, C C V number C V V number ಹಾಕ್ರಿ. ಆಮೇಲೆ first name, last name, billing address, city, ನಿಮ್ಮ ಸ್ಟೇಟ್ ಹಾಕ್ರಿ, ಪಿನ್ ಕೋಡ್ ಹಾಕ್ರಿ, ಆಮೇಲೆ ಫೋನ್ ನಂಬರ್ ಹಾಕ್ರಿ. G S T number holder ಇದ್ರಂದ್ರೆ G S T number ಹಾಕ್ರಿ. ಸೊ ಇಲ್ಲಿ ಜಿ ಎಸ್ ಟಿ ನಂಬರ್ ಹಾಕಿದ ಮೇಲೆ ಸ್ಟಾರ್ಟ್ ಫ್ರೀ ಟ್ರಯಲ್ ಅಂತೇಳಿ ಕೊಡಬೇಕು. ಕೊಟ್ಟ ಮೇಲೆ ನಿಮ್ಮ ನೀವು ಯಾವ ಕಾರ್ಡ್ ಹಾಕಿರ್ತೀರಲ್ಲ, ಆ ಕಾರ್ಡಿಗೆ ಮೊಬೈಲ್ ನಂಬರ್ ಯಾವ ಲಿಂಕ್ ಇರುತ್ತಲ್ಲ, ಅದಕ್ಕೊಂದು ಒ ಟಿ ಬರುತ್ತೆ. ಸೊ ನೀವು ಒ ಟಿ ಪಿ ಹಾಕಿದ ಕೂಡಲೇ ನಿಮ್ಮ ಪೇಮೆಂಟ್ ಯಾವುದೇ ರೀತಿ ಕಟ್ ಆಗಲ್ಲ. ಸೊ ದಯವಿಟ್ಟು ಯಾರು ಅದನ್ನ ಹೆದರ್ಕೊಳ್ಳೋಕೆ ಹೋಗಬೇಡಿ, ನಿಮ್ಮ ಪೇಮೆಂಟ್ ಕಟ್ ಆಗತ್ತೆ ಅಂತ. ಸೊ ಯಾವುದು ಪೇಮೆಂಟ್ ಕಟ್ ಆಗಲ್ಲ. ಸೊ ನೀವು ಧೈರ್ಯವಾಗಿ ಹಾಕ್ಬೋದು. ಸೊ ಹಾಕಿದ್ಮೇಲೆ ನಾನು ನಿಮ್ಗೆ ಒಂದು ಹಾಕಿದ್ಮೇಲೆ ನಿಮ್ಗೊಂದು ಒ ಟಿ ಬರುತ್ತೆ. ಒ ಟಿ ಪಿ ಹಾಕಿ ನೀವು ಸಬ್ಮಿಟ್ ಕೊಟ್ಟ ಕೂಡಲೇ ನಿಮ್ಮ ಲಾಗಿನ್ ಕ್ರಿಯೇಟ್ ಆಗುತ್ತೆ. ಸೊ ಲಾಗಿನ್ ಕ್ರಿಯೇಟ್ ಆದ್ಮೇಲೆ ನೀವು photoshop ನ ಡೌನ್ಲೋಡ್ ಮಾಡ್ಕೋಬೋದು. ಅದನ್ನ ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದು ನಾನು ನಿಮಗೆಲ್ಲ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ನೀವೆಲ್ಲ ಲಾಗಿನ್ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಇಲ್ಲೊಂದು ಹೋಮ್ ಪೇಜ್ ಓಪನ್ ಆಕತಿ. ಹೋಮ್ ಪೇಜ್ನ ಆಗಲೇ ಇವಾಗ ಫಸ್ಟ್ ಟೈಮ್ ಇದು ಓಪನ್ ಆಗಿತ್ತು. ಸೊ ಇದನ್ನ ಮತ್ತೆ ನೀವು ಹೋಮ್ ಪೇಜ್ ಈ ರೀತಿ ಓಪನ್ ಮಾಡ್ಕೊರಿ. ಇಲ್ಲಿ ಓಪನ್ ಮಾಡ್ಕೊಂಡ್ಮೇಲೆ ಸೊ ನಾ ಇವೆಲ್ಲ ಆ್ಯಪ್ಸ್ ಇಲ್ಲಿ ನೋಡ್ತಾ ಇದ್ದೀರಾ, ನಾವು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಇಲ್ಲುಸ್ಟ್ರೇಟರ್ ಮತ್ತು ಪ್ರೀಮಿಯಂ ಪ್ರೋ ಯೂಸ್ ಮಾಡಕತ್ತಿಲ್ಲ, ಆದ ಕಾರಣ ನನಗೆ ಇಲ್ಲಿ ಬೈ ಅಂತೇಳಿ ತೋರ್ಸತೈತಿ. ಸೊ ಇವೆಲ್ಲ ನಾ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡಕತ್ತೀನಿ ಫ್ರೀ ಒಳಗೆ.
ಸೊ ಅದಾದ್ಮೇಲೆ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ತೋರಿಸುತ್ತೆ ನಿಮಗೆ, ಇಲ್ಲಿ photoshop ಅಂತ ತೋರಿಸುತ್ತೆ. ಸೊ photoshop ನಂದ ಇವಾಗ ಡೌನ್ಲೋಡ್ ಐತಿ, ಆದ ಕಾರಣ ನನಗೆ ಇಲ್ಲಿ ಏನು ತೋರಿಸುತ್ತೆ ಅದು ಅಪ್ಡೇಟ್ ಅಂತ ತೋರಿಸುತ್ತೆ. ಸೊ ಅಡೋಬಿ ಎಕ್ಸ್ಪ್ರೆಸ್ ಆಲ್ರೆಡಿ ನನ್ನ ಕಡೆ ಡೌನ್ಲೋಡ್ ಐತಿ. ಸೊ photoshop ಎಕ್ಸ್ಪ್ರೆಸ್ ನನ್ನ ಕಡೆ ಡೌನ್ಲೋಡ್ ಇಲ್ಲ, ಆದ ಕಾರಣ ಇಲ್ಲಿ ಏನು ತೋರಿಸುತ್ತೆ ನನಗೆ ಇನ್ಸ್ಟಾಲ್ ಅಂತ ತೋರಿಸುತ್ತೆ. ಸೊ ನೀವು ಏನಾದರೂ ಲಾಗಿನ್ ಕ್ರಿಯೇಟ್ ಮಾಡ್ಕೊಂಡು ಕೂಡಲೇ ನಿಮಗೆ ಇಲ್ಲಿ photoshop ಇನ್ಸ್ಟಾಲ್ ಅಂತ ತೋರಿಸುತ್ತೆ. ಸೊ ಇನ್ಸ್ಟಾಲ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಈ ರೀತಿ ನೀವು ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನು ನಿಮಗೆ ಇಲ್ಲಿ ಹೇಳೋದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಸೊ ಫ್ರೆಂಡ್ಸ್ ಇದನ್ನ ನೀವು ಯಾರು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಲ್ಲ, ಸೊ ಸೆವೆನ್ ಡೇಸ್ವರೆಗೂ ನೀವು ಅದನ್ನ ಫ್ರೀಯಾಗಿ ಯೂಸ್ ಮಾಡ್ಕೋಬಹುದು. ಸೆವೆನ್ ಡೇಸ್ ಆದ್ಮೇಲೆ ಅದರದ ಪೇಮೆಂಟ್ ಕಟ್ ಆಗುತ್ತೆ. ಸೊ ಸೆವೆನ್ ಡೇ ಆಗೋಕ್ಕಿಂತ ಮುಂಚೆನೆ ನೀವು ಅದನ್ನ ಕ್ಯಾನ್ಸಲ್ ಮಾಡ್ಕೋಬೇಕು, ಇಲ್ಲಾಂದ್ರೆ ನಿಮ್ಗೆ ಚಾರ್ಜಸ್ ಕಟ್ ಆಗುತ್ತೆ. ಸೊ ಸೆವೆನ್ ಡೇ ಆಗೋಕ್ಕಿಂತ ಮುಂಚೆ ನೀವು ಕ್ಯಾನ್ಸಲ್ ಮಾಡಿದ್ರೆ ಅದು ನಿಮ್ಗೊಂದು ಆಫರ್ ಕೊಡುತ್ತೆ. ಯಾಕಂದ್ರೆ ನೀವು ಕ್ಯಾನ್ಸಲ್ ಮಾಡಿರ್ತಿಲ್ಲ, ಆದ ಕಾರಣ ನಿಮ್ಗೊಂದು ಆಫರ್ ಕೊಡುತ್ತೆ. ನಿಮ್ಗೆ ಇನ್ನೂ ಏನಾದರೂ ಜಾಸ್ತಿ ಬೇಕಾಗಿದ್ರೆ ಯೂಸ್ ಮಾಡಕ್ಕಂತ, ಸೊ ನಿಮ್ಗೆ ಇನ್ನೂ ಜಾಸ್ತಿ ಯೂಸ್ ಮಾಡೋಕ್ಕಂತ ಅವರು ಫ್ರೀ ಆಗಿ ಕೊಡ್ತಾರೆ. ಒಂದ್ ಮಂತ್ ಕೊಡ್ಬೋದು, ಎರಡು ಮಂತ್ ಕೊಡ್ಬೋದು. ನೀವು photoshop ಅಲ್ಲಿ ಎಷ್ಟು ಜಾಸ್ತಿ ಯೂಸ್ ಮಾಡ್ತಿದ್ದೀರಾ, ಎಷ್ಟು ವರ್ಕ್ ಮಾಡ್ತಾ ಇದ್ದೀರಾ, ಅದ್ರ ಮೇಲೆ ಡಿಪೆಂಡ್ ಅಪಾನ್ ಅವರು ನಿಮಗೆ ಒನ್ ಮಂತ್ ಫ್ರೀ ಆಗಿ ಯೂಸ್ ಮಾಡೋಕ್ಕೂ ಬಿಡ್ಬೋದು, ಇಲ್ಲಾಂದ್ರೆ ಎರಡು ಮಂತ್ ಆಗಿ ಅವರು ಕೊಡ್ಬೋದು. ಸೊ ಇದಾದ್ಮೇಲೆ ಒನ್ ಮಂತ್ ಎರಡು ಮಂತ್ ಅದಾದ್ಮೇಲೆ ನೀವು ಜಸ್ಟ್ ನಿಮಗೆ ಒನ್ ಮಂತ್ಗೆ seven thirty three rupees cut ಆಗುತ್ತೆ ಅಮೌಂಟು. ಸೊ ಅದು ಕಟ್ ಆದ್ಮೇಲೆ ನೀವು ಅದು ಕಟ್ ಆದ್ಮೇಲೆ ಒಂದ್ ತಿಂಗಳು ನೀವು ಯೂಸ್ ಮಾಡ್ಕೋಬಹುದು ಅಮೌಂಟ್ ಕಟ್ಟಿ. ಅದಾದ್ಮೇಲೆ ನೀವು ಮತ್ತೆ ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಸೊ ಮತ್ತೆ ನಿಮ್ಗೆ ಅವರು ಆಫರ್ ಕೊಡ್ತಾರೆ. ಒಂದ್ ತಿಂಗಳು ಕೊಡ್ಬೋದು, ಎರಡು ತಿಂಗಳು ಕೊಡ್ಬೋದು, ಇಲ್ಲಾಂದ್ರೆ ಇವಾಗ ಅದಕ್ಕಿಂತ ಜಾಸ್ತಿನೂ ಕೊಡ್ಬೋದು. ಈ ರೀತಿ ನೀವು ಇದನ್ನ ಫ್ರೀಯಾಗಿ ಯೂಸ್ ಮಾಡ್ಕೋಬಹುದು. ಸೊ ಲೈಫ್ ಟೈಮ್ ಯಾರಾದ್ರೂ ಫ್ರೀ ಆಗಿ ಯೂಸ್ ಮಾಡ್ಬೇಕು ಅನ್ಕೊಂಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ನಾ ಅದನ್ನ ವಿಡಿಯೋ ಅಪ್ಲೋಡ್ ಮಾಡಿ ಹಾಕಿದ್ದೀನಿ. ಸೊ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕ್ ಹಾಕಿರ್ತೀನಿ. ಸೊ ನೀವು ಹೋಗಿ ಅಲ್ಲಿ ಅದನ್ನ ಚೆಕ್ ಮಾಡ್ಕೋಬಹುದು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ. ಸೊ ಫ್ರೆಂಡ್ಸ್, ಈ ರೀತಿ ನೀವು photoshop ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಕಂಪ್ಯೂಟರ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಇದನ್ನ ಕಂಪ್ಯೂಟರ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಂದ್ರೆ ನಿಮ್ಮ ಪಿ ಸಿ ಕಾನ್ಫಿಗರೇಷನ್ ಏನಿರಬೇಕು ಮತ್ತು ನಿಮ್ಮ ಪಿ ಸಿ ರಿಕ್ವೈರ್ಮೆಂಟ್ ಏನಿರಬೇಕು ಅನ್ನೋದ ಅವರು ಅಡೋಬಿ ಅವರ ಹೇಳಿರ್ತಾರೆ. ಸೊ ಅದನ್ನ ಯಾರ್ಯಾರು ಇನ್ನೂ ಗೊತ್ತಿಲ್ಲಲ್ಲ, ನನ್ನ ಕಮೆಂಟ್ ಒಳಗೆ ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಸೊ ಯಾರಿಗೆಲ್ಲ ಏನೇನು ಅರ್ಥ ಆಗೈತಿ, ಏನೇನು ಅರ್ಥ ಆಗಲ್ಲ ಅನ್ನೋದು ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಇದು ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಅಲ್ಲಿ ನನಗೆ ತಿಳಿಸಿದ್ರೆ ನಾನು ಪರ್ಸನಲ್ ಆಗಿ ಕೂಡ ನಿಮ್ಗೆ ಹೆಂಗ್ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಸೊ ಯಾರ್ಯಾರು ಇನ್ನೂ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಆಗಿಲ್ಲ, ಅಲ್ಲಿ ಪೇಜ್ ಒಳಗೆ ಫಾಲೋ ಆಗ್ರಿ. ಅಲ್ಲಿ ಕೂಡ ನಾ photoshop ಬಗ್ಗೆ ಕೆಲವೊಂದು ಶಾರ್ಟ್ ಶಾರ್ಟ್ ವಿಡಿಯೋ ಹಾಕ್ತಾ ಇರ್ತೀನಿ. ಸೊ ನಾ ಯೂಟ್ಯೂಬ್ ಒಳಗೆ ಕೂಡ ಕೆಲವೊಂದು ವಿಡಿಯೋಗಳನ್ನ ಶಾರ್ಟ್ ಆಗಿ ಹಾಕಿರ್ತೀನಿ, ಮತ್ತೆ ಫುಲ್ ಲೆಂತ್ ವಿಡಿಯೋ ಕೂಡ ನಾನು ನಿಮ್ಗೆ ಹಾಕಿರ್ತೀನಿ. ಸೊ ನೀವು ಎರಡು ಪೇಜ್ನ ಜಾಯ್ನ್ ಆದರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಇನ್ನೂ ಮತ್ತೆ ಎಲ್ಲ ಯಾರ್ಯಾರು ನಮ್ಮ ಟೆಲಿಗ್ರಾಮ್ನ ಜಾಯ್ನ್ ಆಗಿಲ್ಲ, ಸೊ ಟೆಲಿಗ್ರಾಮ್ ಕೂಡ ಜಾಯ್ನ್ ಆಗ್ರಿ. ನಾ ಏನೋ ಫ್ರೀ ಡಾಟಾ ಪ್ರೊವೈಡ್ ಮಾಡೋದಿದ್ರೆ ನಾನು ಟೆಲಿಗ್ರಾಮ್ ಚಾನಲ್ ಒಳಗೆ ನಾನು ಪ್ರೊವೈಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲಾನು ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ನಾನು ಲಿಂಕ್ ಹಾಕಿರ್ತೀನಿ. ಸೊ ನೀವು ಹೋಗಿ ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಫ್ರೆಂಡ್ಸ್, ನಮ್ಮ ಇವತ್ತಿನ ವಿಡಿಯೋ photoshop ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಅದನ್ನ ಫ್ರೀಯಾಗಿ ಹೆಂಗೆ ಯೂಸ್ ಮಾಡಬೇಕು ಅನ್ನೋದು ಸೊ ಒಂದು ಟಾಪಿಕ್ ಆಗಿತ್ತು. ಸೊ ನೆಕ್ಸ್ಟ್ ಕ್ಲಾಸ್ ಒಳಗೆ ನಾನು ನಿಮ್ಗೆ ಸೊ photoshop ಒಳಗೆ ಬರೋ ಪ್ರತಿಯೊಂದು ಟೂಲ್ ಬಗ್ಗೆ ಡೀಟೇಲ್ ಆಗಿ ಹೇಳ್ತೇನೆ. ಸೊ ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಧನ್ಯವಾದಗಳು.